ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ದೀಪಾವಳಿ ಅಮಾವಾಸ್ಯೆ ದಿನ ಮಾಡ್ತಕ್ಕಂತಹ ಕುಬೇರ ಲಕ್ಷ್ಮೀ ಪೂಜೆ ಅಥವಾ ಧನಲಕ್ಷ್ಮೀ ಪೂಜೆಯನ್ನು ಯಾವತ್ತು ಮಾಡ್ಕೋಬೇಕು ಮತ್ತು ಪೂಜಾ ಸಮಯವನ್ನು ತಿಳಿಸ್ಬಿಡ್ತೀನಂತೆ. ನಂತರ ಪೂಜೆಯ ವಿಧಾನವನ್ನು ಸಹ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಾಳೆ ಅಂದರೆ ಇಪ್ಪತ್ತನೇ ತಾರೀಕು ಸೋಮವಾರ ಮಧ್ಯಾಹ್ನ ಮೂರು ಗಂಟೆ ನಲವತ್ತ್ನಾಲ್ಕು ನಿಮಿಷದಿಂದ ಅಮಾವಾಸ್ಯೆ ತಿಥಿ ಶುರುವಾಗ್ತಾ ಇದೆ. ಮಂಗಳವಾರ ಅಂದರೆ ಇಪ್ಪತ್ತೊಂದನೇ ತಾರೀಕು ಸಂಜೆ ಐದು ಗಂಟೆ ಐವತ್ನಾಲ್ಕು ನಿಮಿಷದ ತನಕನೂ ಅಮಾವಾಸ್ಯೆ ತಿಥಿ ಇರುತ್ತೆ. ಹಾಗಾಗಿ ನಾಳೆಯ ದಿವಸ ಸಂಜೆ ಪೂಜೆಯನ್ನು ಮಾಡುವವರು ಅಂದರೆ ಗೋಧೂಳಿ ಸಮಯದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡೋದು ತುಂಬ ಶ್ರೇಷ್ಠ. ಹಾಗಾಗಿ ನಾಳೆಯ ದಿವಸ ಯಾರು ಕುಬೇರ ಲಕ್ಷ್ಮೀ ಪೂಜೆ ಅಥವಾ ಧನಲಕ್ಷ್ಮೀ ಪೂಜೆಯನ್ನು ಮಾಡ್ಕೊತೀರೋ ಅಂಥವರಿಗೆ ಸಮಯವನ್ನು ತಿಳಿಸ್ತೀನಂತೆ. ಸಂಜೆ ಆರು ಗಂಟೆಯಿಂದ ಎಂಟು ಗಂಟೆ ತನಕನೂ ಪೂಜೆಯನ್ನು ಮಾಡ್ಕೋಬೋದು. ಮತ್ತು ಇನ್ನೊಂದು ಸಮಯ ಅಂತಂದರೆ ಏಳು ಗಂಟೆ ಮೂವತ್ತೊಂದು ನಿಮಿಷದಿಂದ ಒಂಬತ್ತು ಗಂಟೆ ಮೂವತ್ತ್ಮೂರು ನಿಮಿಷದ ತನಕನೂ ತುಂಬ ಚೆನ್ನಾಗಿದೆ. ಈ ಎರಡು ಮುಹೂರ್ತಗಳಲ್ಲಿ ನೀವು ನಾಳೆ ಯಾರು ಇಪ್ಪತ್ತನೇ ತಾರೀಕು ಸೋಮವಾರ ಸಂಜೆ ಪ್ರದೋಷ ಕಾಲದಲ್ಲಿ ಅಥವಾ ಗೋಧೂಳಿ ಸಮಯದಲ್ಲಿ ಪೂಜೆಯನ್ನು ಮಾಡ್ತೀರೋ ಮಹಾಲಕ್ಷ್ಮಿ ಪೂಜೆಯನ್ನು ಅಂಥವರು ಈ ಸಮಯಗಳಲ್ಲಿ ಮಾಡಿಕೊಳ್ಳ್ರಿ. ಮತ್ತು ನಾಳೆ ಆಗದೇ ಇರೋರು, ಅನಾನುಕೂಲ ಇರೋರು, ಕೆಲವೊಂದು ತೊಂದರೆಗಳಿಂದ ಮಾಡಲಿಕ್ಕೆ ಆಗ್ತಾ ಇಲ್ಲ ಅಂತಂದರೆ ನೀವು ಮಂಗಳವಾರ ಇಪ್ಪತ್ತೊಂದನೇ ತಾರೀಕು ಸಹ ಮಹಾಲಕ್ಷ್ಮಿ ಪೂಜೆಯನ್ನು ಬೆಳಗ್ಗೆ ಮಾಡ್ಕೋಬೋದು. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಕೊಳ್ಳೋದು ತುಂಬ ಶ್ರೇಷ್ಠವಾದದ್ದು. ಆಗಿಲ್ಲ ಅಂತಂದರೆ ಎಂಟು ಗಂಟೆ ಮೂವತ್ತು ನಿಮಿಷದಿಂದ ಹತ್ತು ಗಂಟೆ ಇಪ್ಪತ್ತು ನಿಮಿಷದ ತನಕನೂ ಮಹಾಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡ್ಕೋಬೋದು. ಈ ಸಮಯಗಳಲ್ಲಿ ನೀವು ನಿಮ್ಮ ಅನುಕೂಲಗಳನ್ನು ನೋಡಿಕೊಂಡು ಕುಬೇರ ಲಕ್ಷ್ಮೀ ಪೂಜೆ, ಧನಲಕ್ಷ್ಮೀ ಪೂಜೆಯನ್ನು ಮಾಡಿಕೊಳ್ಳ್ರಿ. ನಾಳೆಯ ದಿವಸ ಕಳಸವನ್ನು ಕೂಡಿಸಿ ಪೂಜೆಯನ್ನು ಮಾಡ್ತೀವಿ ಅಂತಂದರೆ ನಾಳೆ ಬೆಳಗ್ಗೆ ಊಟವನ್ನು ಮಾಡಿರ್ತೀರಲ್ವ, ಹಾಗಾಗಿ ಸಂಜೆ ಕಳಸವನ್ನು ಕೂಡಿಸ್ಲಿಕ್ಕೆ ಬರೋದಿಲ್ಲ. ಅದಕ್ಕೋಸ್ಕರ ಕಳಸವನ್ನು ಕೂಡಿಸಿ ಪೂಜೆಯನ್ನು ಮಾಡೋರು ಮಂಗಳವಾರದ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿಕೊಳ್ಳ್ರಿ. ಧನಲಕ್ಷ್ಮಿ ಪೂಜೆಯನ್ನು ಮಾಡ್ಕೊಳ್ಳೋರು ಅಂದರೆ ನಿನ್ನೆ ನಾವು ಧನತ್ರಯೋದಶಿ ದಿವಸ ಹೇಗೆ ಪೂಜೆಯನ್ನು ಮಾಡಿದ್ವಲ್ವ, ಆ ರೀತಿಯಾಗಿ ಧನಲಕ್ಷ್ಮಿ ಪೂಜೆಯನ್ನು ಧನವನ್ನು ಇಟ್ಟು ಪೂಜೆಯನ್ನು ಮಾಡೋರು, ಹಣವನ್ನು ಇಟ್ಟು ಪೂಜೆಯನ್ನು ಮಾಡೋರು ನಾಳೆ ಸಂಜೆ ನೀವು ಪೂಜೆಯನ್ನು ಮಾಡ್ಕೋಬೋದು. ಯಾಕೆ ಅಂತಂದರೆ ಊಟವನ್ನು ಮಾಡಿದ್ಮೇಲೆ ಕಳಸವನ್ನು ಕೂಡಿಸ್ಬಾರ್ದು ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇನ್ನು ಉಪವಾಸ ಇದ್ದು ಮಾಡ್ತೀವಿ ಅಂತ ಹೇಳಬೇಕು ಅಂದರೆ ನಾಳೆ ನರಕ ಚತುರ್ದಶಿ ಹಬ್ಬ ಇದೆ. ಬೆಳಗ್ಗೆ ಎಲ್ಲರೂ ಆರತಿಗಳನ್ನು ಮಾಡಿಸ್ಕೊಂಡಿರ್ತಾರೆ, ಮನೆಯಲ್ಲಿ ದೇವರ ಪೂಜೆ ಆಗಿರುತ್ತೆ, ಅಡಿಗೆ ನೈವೇದ್ಯ ಎಲ್ಲವನ್ನ ಮಾಡಿರ್ತೀವಿ. ಹಾಗಾಗಿ ಮುತ್ತೈದೆಯರು ಅವತ್ತು ನಾಳೆಯ ದಿವಸ ಉಪವಾಸವನ್ನು ಮಾಡಬಾರ್ದು. ಅದಕ್ಕೋಸ್ಕರ ಆ ರೀತಿ ಉಪವಾಸವನ್ನು ಮಾಡಿ ಪೂಜೆಯನ್ನು ಮಾಡೋದು ಹಬ್ಬದ ದಿನ ಸರಿ ಅನಿಸೋದಿಲ್ಲ. ಮನೆಯೊಳಗೆ ಎಲ್ಲರೂ ಹಬ್ಬದ ಅಡುಗೆಯನ್ನು ಮಾಡಿಕೊಂಡು ದೇವರ ಪೂಜೆ, ನೈವೇದ್ಯ, ಊಟ ಎಲ್ಲವನ್ನು ಮಾಡ್ತಾ ಇರ್ತಾರೆ. ಹಾಗಿದ್ದಾಗ ನೀವು ಊಟವನ್ನು ಮಾಡಿ ಕಳಸವನ್ನು ಕೂಡಿಸ್ಲಿಕ್ಕೆ ತಪ್ಪಾಗುತ್ತೆ. ಅದಕ್ಕೋಸ್ಕರ ನೀವು ಧನಲಕ್ಷ್ಮಿ ಪೂಜೆಯನ್ನು ನಾಳೆ ಧಾರಾಳವಾಗಿ ಮಾಡ್ಕೋಬೋದು.
ಕಳಸವನ್ನು ಕೂಡಿಸ್ತೀವಿ ಅಂತಂದರೆ ಮಂಗಳವಾರ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಕಳಶ ಸ್ಥಾಪನೆ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಆರಾಮಾಗಿ ಅಡುಗೆ ನೈವೇದ್ಯವನ್ನು ಮಾಡಿ ಮಹಾಲಕ್ಷ್ಮಿಗೆ ನೀವು ಸಹ ಊಟವನ್ನು ಮಾಡ್ಬೋದು. ಈ ರೀತಿಯಾಗಿ ನಿಮಗೆ ತಿಳಿಸಿದ್ದೀನಿ, ನಿಮ್ಮ ಅನುಕೂಲವನ್ನು ನೋಡಿಕೊಂಡು ಪೂಜೆಯನ್ನು ಮಾಡಿಕೊಳ್ಳಿ. ಇನ್ನು ನಾಳೆ ಪೂಜೆಯನ್ನು ಮಾಡೋರು ಸಂಜೆ ಎಲ್ಲಿ ನೀವು ಪೂಜೆಯನ್ನು ಮಾಡ್ತೀರೋ ಅಲ್ಲಿ ಸ್ವಲ್ಪ ಸಾರಿಸ್ಕೊಂಡ್ಬಿಟ್ಟು ನೀಟಾಗಿ ರಂಗೋಲಿಯನ್ನು ಹಾಕ್ಕೊಂಡು ಒಂದು ಮಣೆಯನ್ನು ಇಟ್ಕೊಂಡು ಮಣೆಯ ಮೇಲೆ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕ್ಕೊಳ್ರಿ. ಅಕ್ಕಿಯಲ್ಲಿ ಶ್ರೀಕಾರವನ್ನು ಬರಿಬೇಕು. ಅದರ ಮೇಲೆ ನೀವು ಅರಿಶಿನ ಕುಂಕುಮವನ್ನು ಸ್ವಲ್ಪ ಹಾಕಿ, ಈಗಾಗಲೇ ನಿಮಗೆ ತೋರಿಸಿದ್ದೀನಲ್ವ ಯಾವ ಥರ ಧನಲಕ್ಷ್ಮಿ ಪೂಜೆಯನ್ನು ಮಾಡಬೇಕು ಅಂತ, ಅದೇ ರೀತಿಯಲ್ಲಿ ಒಂದು ಪಾತ್ರೆಯಲ್ಲಿ ಅಥವಾ ತಂಬಿಗೆಯಲ್ಲಿ ನಾಣ್ಯಗಳನ್ನು ತುಂಬಿ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ಹೂವನ್ನು ಏರಿಸಿ ಕಾಲುಂಗುರ ಪಿಲ್ಲೆ ಏನೇನು ಅನುಕೂಲ ಇದೆಯೋ ಎಲ್ಲವನ್ನು ಹಾಕಿ, ಮುಖವಾಡ ಇದ್ದರೆ ಇಡ್ರಿ ಮಹಾಲಕ್ಷ್ಮೀ ದೇವಿಯ ಮುಖವಾಡ, ಇಲ್ಲ ಅಂತಂದರೆ ಹಾಗೆ ಧನಲಕ್ಷ್ಮಿಗೇನೆ ನೀವು ಪೂಜೆಯನ್ನು ಮಾಡ್ಬೋದು. ಗೆಜ್ಜೆ ವಸ್ತ್ರ ಹೂವನ್ನು ಏರಿಸಿ ಅಷ್ಟೋತ್ತರಗಳನ್ನು ಹೇಳಿ ಪುಷ್ಪಾರ್ಚನೆಯನ್ನು ಮಾಡ್ಬೋದು, ಕುಂಕುಮಾರ್ಚನೆಯನ್ನು ಸಹ ಮಾಡ್ಕೋಬೋದು. ಇನ್ನು ನಾಳೆ ಸಂಕಲ್ಪವನ್ನು ತಿಳಿಸ್ಕೊಡ್ತೀನಂತೆ. ವಿಶ್ವಾವಸುನಾಮ ಸಂವತ್ಸರೇ ದಕ್ಷಿಣಾಯಣೆ ಶರದೃತು ಆಶ್ವೀನ ಮಾಸೆ ಕೃಷ್ಣ ಪಕ್ಷೆ ಅಮಾವಾಸ್ಯಾ ತಿಥೌ ಇಂದುವಾಸರ ಹಸ್ತ ನಕ್ಷತ್ರ ವೈಧೃತಿ ಯೋಗ ಶಕುನಿಕರ್ಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಂ ಶುಭ ಪುಣ್ಯತಿಥೌ ಅಸ್ಮದ್ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀ ವಿಷ್ಣು ಪ್ರೇರಣೆಯ ವಿಷ್ಣು ಪ್ರೀತ್ಯರ್ಥಂ ಸಹಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯವೀರ್ಯ ಅಭಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಸಮಸ್ತ ಸನ್ಮಂಗಳಾರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ಯಾವಜ್ಜೀವನ ಸೌಮಂಗಲ್ಯ ಪ್ರಾಪ್ತ್ಯರ್ಥಂ ಅಲಕ್ಷ್ಮೀ ನಿರ್ಮೂಲನ ಮಹಾಲಕ್ಷ್ಮೀ ದೇವತಾ ಸನ್ನಿಧೌ ಅಮಾವಾಸ್ಯ ಪ್ರಯುಕ್ತ ಮಹಾಲಕ್ಷ್ಮೀ ದೇವತಾ ಪ್ರೀತ್ಯರ್ಥಂ ಶ್ರೀ ಮಹಾಲಕ್ಷ್ಮೀ ಪೂಜನಾಂಚ ಕರಿಷ್ಯೆ ಅಂತ ಹೇಳ್ಕೊಳ್ರಿ. ಇಲ್ಲ ಧನಲಕ್ಷ್ಮೀ ಪೂಜನಾಂಚ ಕರಿಷ್ಯೆ ಅಂತ ಸಹ ಹೇಳ್ಕೊಬೋದು. ಈ ರೀತಿಯಾಗಿ ಸಂಕಲ್ಪವನ್ನು ಮಾಡಿಕೊಂಡು ಪೂಜೆಯನ್ನು ಶುರು ಮಾಡಿರಿ. ದೀಪಗಳನ್ನು ಹಚ್ಚಿಡ್ರಿ. ಹೆಚ್ಚು ಹೆಚ್ಚು ಎಣ್ಣೆಯ ದೀಪಗಳನ್ನು ಹಚ್ಚಿಡಬೇಕು. ಬಾಗಿಲ ಮುಂದೆ ಅಂದರೆ ಹೊಸ್ತಿಲ ಮುಂದೆ ಎರಡು ದೀಪ, ತುಳಸಿಯ ಮುಂದೆ ಎರಡು ದೀಪಗಳನ್ನು ಹಚ್ಚಿಟ್ಟು ಮನೆಯಲ್ಲಿ ತುಪ್ಪದ ದೀಪಗಳನ್ನು ಹಚ್ಚಿಟ್ಕೊಂಡು ಲಕ್ಷ್ಮೀ ಪೂಜೆಯನ್ನು ಮಾಡಿಕೊಳ್ಳ್ರಿ. ಧೂಪ ದೀಪ ನೈವೇದ್ಯವನ್ನು ಏನಾದರೂ ಹಣ್ಣು ಕಾಯಿ ಹಾಲು ಸಕ್ಕರೆ ನೈವೇದ್ಯ ಮಾಡ್ಬೋದು. ನಾಳೆ ಸಂಜೆ ಮಾಡೋರು, ನಾಡದ್ದು ಬೆಳಗ್ಗೆ ಮಂಗಳವಾರದ ದಿವಸ ಪೂಜೆಯನ್ನು ಮಾಡೋರು ಸಂಕಲ್ಪವನ್ನು ಹೇಳ್ತೀನಂತೆ. ವಿಶ್ವಾವಸುನಾಮ ಸಂವತ್ಸರೇ ದಕ್ಷಿಣಾಯಣೆ ಶರದೃತು ಆಶ್ವೀನ ಮಾಸೆ ಕೃಷ್ಣ ಪಕ್ಷೆ ಅಮಾವಾಸ್ಯಾ ತಿಥೌ ಚಿತ್ತಾ ನಕ್ಷತ್ರ ವಿಷ್ಕಂಭ ಯೋಗ ನಾಗವಾನ್ ಕರ್ಣ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭ ಪುಣ್ಯತಿಥೌ. ಮೇಲ್ಗಡೆ ಹೇಳಿದ್ನಲ್ಲ ಅದನ್ನೆಲ್ಲ ಹೇಳ್ಕೊಂಡು ಕೊನೆಯದಾಗಿ ಶ್ರೀ ಧನಲಕ್ಷ್ಮಿ ಅಥವಾ ಕುಬೇರ ಲಕ್ಷ್ಮಿ ಪೂಜನಾಂಚ ಕರಿಷ್ಯೆ ಅಂತ ಹೇಳ್ಕೊಂಡು ಅಕ್ಷತೆ ನೀರನ್ನು ಬಿಟ್ಟು ಅವತ್ತಿನ ದಿನ ನೀವು ಮಹಾಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡಿಕೊಂಡು ಅಡುಗೆ ಮಾಡಿ ನೈವೇದ್ಯವನ್ನು ಸಹ ಮಾಡಿ ಆರತಿಯನ್ನು ಸಹ ಮಾಡ್ಬೋದು. ಇನ್ನು ಮಂಗಳವಾರದ ದಿನ ಯಾರು ಕಳಸವನ್ನು ಕದಲಿಸಬೇಡ್ರಿ. ಸೋಮವಾರ ಪೂಜೆ ಮಾಡಿದರೂ ಅಷ್ಟೇ, ಮಂಗಳವಾರ ಇನ್ನೊಮ್ಮೆ ದೀಪಗಳನ್ನು ಹಚ್ಚಿಟ್ಟು ಹಾಲು ಸಕ್ಕರೆ ಏನಾದರೂ ನೈವೇದ್ಯ ಮಾಡಿ ಅಥವಾ ಅಡುಗೆ ನೈವೇದ್ಯ ಮಾಡಿ ಆರತಿಯನ್ನು ಮಾಡಿರಿ. ಬುಧವಾರದ ದಿನ ನೀವು ಕಳಸವನ್ನು ಕದಲಿಸಿ ಎಲ್ಲವನ್ನು ತೆಕ್ಕೋಬೋದು. ಈ ರೀತಿಯಾಗಿ ಮಹಾಲಕ್ಷ್ಮೀ ದೇವಿಯ ಪೂಜೆಯನ್ನು ಎಲ್ಲರೂ ತಪ್ಪದೇ ಮಾಡ್ಕೊಳ್ರಿ. ನಿಮ್ಮ ನಿಮ್ಮ ಅನುಕೂಲವನ್ನು ನೋಡಿಕೊಂಡು ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಯಾಕಂದರೆ ಧನಲಕ್ಷ್ಮಿ ಪೂಜೆಯನ್ನು ಮಾಡ್ಬೋದು, ಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ಬೋದು, ಕಳಶ ಸ್ಥಾಪನೆಯನ್ನು ಮಾಡ್ಕೋಬೋದು ಮಂಗಳವಾರದ ದಿವಸ. ಮತ್ತು ಅದು ಯಾವುದೂ ಆಗಿಲ್ಲ ಅಂತಂದರೆ ಫೋಟೋ ಇತ್ತು ಅಂದರೆ ಈ ರೀತಿಯಾಗಿ ಮಹಾಲಕ್ಷ್ಮೀ ದೇವಿಯ ಫೋಟೋವನ್ನು ಇಟ್ಕೊಂಡು ಫೋಟೋಕ್ಕೇ ಪೂಜೆಯನ್ನು ಮಾಡ್ಕೋಬೋದು. ನಿಮ್ಮ ನಿಮ್ಮ ಅನುಕೂಲವನ್ನು ನೋಡಿಕೊಂಡು ಪೂಜೆಗಳನ್ನು ಮಾಡ್ಕೊಳ್ರಿ. ಹೇಗೆ ಮಾಡಿಕೊಂಡ್ರು ಮಹಾಲಕ್ಷ್ಮಿ ಪೂಜೆನೇ ಅದು. ಹಾಗಾಗಿ ಎಲ್ಲರೂ ತಪ್ಪದೆ ನಾಳೆ ಅಥವಾ ನಾಡದ್ದು ಮಹಾಲಕ್ಷ್ಮಿ ಪೂಜೆಯನ್ನು ಎಲ್ಲರೂ ತಪ್ಪದೆ ಮಾಡಿಕೊಂಡು ಮನೆಯಲ್ಲಿ ಧನ ಧಾನ್ಯ ಸಂಪತ್ತು ಅಭಿವೃದ್ಧಿಯನ್ನು ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಕಳಶವನ್ನು ಕೂಡಿಸೋರು ಈ ರೀತಿಯಾಗಿ ಅಕ್ಕಿಯನ್ನು ಒಂದು ತಟ್ಟೆಯಲ್ಲಿ ಹಾಕ್ಕೊಂಡು ಅಕ್ಕಿಯ ಮೇಲೆ ಪದ್ಮವನ್ನು ಬರೆದು ಅಥವಾ ಶ್ರೀಕಾರವನ್ನು ಬರೆದು ತಂಬಿಗೆಯಲ್ಲಿ ನೀರನ್ನು ತುಂಬಿ ಅಲ್ಲಿ ಗಂಗೆಯನ್ನು ಆಹ್ವಾನ ಮಾಡಿಕೊಂಡು ಒಂದು ಕಾಯನ್ನು ಇಟ್ಟು ಕಾಯಿಗೆ ಮುಖವಾಡ ಇಡ್ಬೋದು ಅಥವಾ ಹಾಗೇ ಕಾಯಿಗೇನೆ ಅಲಂಕಾರವನ್ನು ಮಾಡಿ ಗೆಜ್ಜೆ ವಸ್ತ್ರ ಹೂವನ್ನು ಏರಿಸಿ ಪೂಜೆಯನ್ನು ಮಾಡ್ಕೊಳ್ಳೋದು. ಧನಲಕ್ಷ್ಮಿ ಪೂಜೆಯನ್ನು ಮಾಡೋರು ಹೇಗೆ ಮಾಡ್ಕೊಳ್ಳೋದು ಅಂತ ನಿಮಗೆ ತೋರಿಸಿದ್ದೀನಲ್ವ, ಅದೇ ರೀತಿಯಾಗಿ ಪೂಜೆಯನ್ನು ಮಾಡ್ಕೊಳ್ರಿ. ಎಲ್ಲರೂ ಲಕ್ಷ್ಮಿಯ ಅನುಗ್ರಹವನ್ನು ಪಡೀರಿ. ಈ ಒಂದು ಆಶ್ವಿನ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು, ತುಂಬ ಶ್ರೇಷ್ಠವಾದದ್ದು. ಬರೀ ಲಕ್ಷ್ಮೀ ಪೂಜೆಯನ್ನು ಮಾಡೋದಲ್ಲ, ಲಕ್ಷ್ಮೀ ಸಹಿತ ನಾರಾಯಣನ ಪೂಜೆಯನ್ನು ಮಾಡಬೇಕು. ಸಿರಿ ಸಂಪತ್ತಿಗಾಗಿ ಮಾತ್ರ ಅಲ್ಲ, ಲಕ್ಷ್ಮೀ ಪೂಜೆ ನಾವು ಮಾಡೋದ್ರಿಂದ ಪುಣ್ಯ ಸಂಪಾದನೆ ಆಗುತ್ತೆ. ಪುಣ್ಯ ಸಂಪಾದನೆಗೆ ನಾವು ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಬೇಕು. ಈ ಒಂದು ಪೂಜೆಯನ್ನು ಲಕ್ಷ್ಮೀ ಕುಬೇರ ಪೂಜೆ ಅಂತ ಸಹ ಕರೀತಾರೆ. ನಮ್ಮ ಮನೆಯ ಸಂಪತ್ತಿನ ಅಭಿವೃದ್ಧಿಗಾಗಿ ಅಮಾವಾಸ್ಯೆ ದಿನ ಲಕ್ಷ್ಮೀ ಕುಬೇರನ ಪೂಜೆಯನ್ನು ಮಾಡಬೇಕು. ಚಾತುರ್ಮಾಸದಲ್ಲಿ ಪ್ರಥಮ ಏಕಾದಶಿ ಅಂದರೆ ಶಯನಿ ಏಕಾದಶಿಯಲ್ಲಿ ಲಕ್ಷ್ಮೀನಾರಾಯಣರು ಯೋಗ ನಿದ್ರೆಗೆ ಹೋಗಿರ್ತಾರೆ ಅಲ್ವಾ? ಆಗ ಯೋಗ ನಿದ್ರೆಗೆ ಹೋಗಿರ್ತಕ್ಕಂಥ ಲಕ್ಷ್ಮೀದೇವಿ ಈ ಒಂದು ಆಶ್ವಿನ ದ್ವಾದಶಿ ದಿನ ಏಳ್ತಾಳೆ ಅಂತ ಹೇಳ್ತಾರೆ, ಅಂದರೆ ಎಚ್ಚೆತ್ತುಕೊಳ್ತಾಳೆ ಅಂತ. ಹಾಗಾಗಿ ನಾವು ಈ ಲಕ್ಷ್ಮೀ ಪೂಜೆಯನ್ನು ಈಗ ವಿಶೇಷವಾಗಿ ಮಾಡೋದು. ಈ ಒಂದು ಆಶ್ವಿನ ದ್ವಾದಶಿ ದಿನ ಲಕ್ಷ್ಮೀ ಏಳ್ತಾಳೆ ಮತ್ತು ಕಾರ್ತೀಕ ಶುದ್ಧ ದ್ವಾದಶಿ ದಿನ ಭಗವಂತನನ್ನು ಏಳಿಸ್ತಾಳೆ. ಹಾಗಾಗಿ ಈ ಒಂದು ದಿನಗಳಲ್ಲಿ ತುಂಬ ವಿಶೇಷತೆ ಮಹಾಲಕ್ಷ್ಮೀ ಪೂಜೆ. ಹಾಗಾಗಿ ಎಲ್ಲರೂ ತಪ್ಪದೆ ನಾಳೆಯ ದಿವಸ ಅಥವಾ ನಾಡದ್ದು ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿಕೊಂಡು ಮಹಾಲಕ್ಷ್ಮಿಯ ಅನುಗ್ರಹವನ್ನು ಪಡೀರಿ ಅಂತ ಹೇಳ್ತೀನಿ. ಪೂಜಾ ಸಮಯವನ್ನು ತಿಳಿಸಿದ್ದೀನಿ ಮತ್ತು ಯಾವ ರೀತಿಯಾಗಿ ನಾಳೆ ಅಥವಾ ನಾಡದ್ದು ಪೂಜೆಯನ್ನು ಮಾಡ್ಕೋಬೇಕು ಅಂತ ಸಹ ತಿಳಿಸಿದ್ದೀನಿ. ಎಲ್ಲರೂ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿಕೊಂಡು ಲಕ್ಷ್ಮೀನಾರಾಯಣರ ಅನುಗ್ರಹವನ್ನು ಪಡೀರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.